ನಮಸ್ತೆ ಎಲ್ಲರಿಗೂ. ಇವತ್ತು ನಾವೊಂದು ಪಾಲೆತ್ ಮರ ಅಂತ ಒಂದು ಜಾಗ ಇದೆ. ಸೊ ಅಲ್ಲಿ ಕೋಲ ಇದೆ. ಸೊ ಅಲ್ಲಿ ಹೋಗ್ತಾ ಇದ್ದೇವೆ ನಾವೀಗ. ದೈವಗಳ ಭಂಡಾರ ತೆಗೆದಾದ್ಮೇಲೆ ಎಣ್ಣೆ ಬುಳ್ಳಿ ಕೊಡ್ತಾಯಿದ್ರು. ಸ್ಟೇಜಲ್ಲಿ ಮಕ್ಕಳದ್ದು ಡ್ಯಾನ್ಸ್ ಎಲ್ಲ ಉಂಟದು ಊಟ ಆದಮೇಲೆ. ಸೊ ಊಟದ ಕಡೆ ಒಮ್ಮೆ ಹೋಗಿ ಬರುವ ಒಮ್ಮೆ.
ಬಲೆ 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 ಪಿಲಿಕುಲ ಎಂಕ್ ನಿನ ಪಿಲಿ ತೂವೊಡು. ನಿಕ್ಲು ಮೂಜಿ ಜನನಾ ಈತೇನಾ ಓಲ್ಲರು ಅಂದ ಹೊರ ನಲಿಪುಲೆ ಹೊರ ನಲಿಪುಲೆ ಪಿಲಿ ನಲಿಪು.
ಒಂದು ಕಡೆ ನೇಮೋತ್ಸವಕ್ಕೆ ಎಲ್ಲ ತಯಾರಿಗಳನ್ನು ನಡೆಸ್ತಾ ಇದ್ರು, ಒಂದು ಕಡೆ ಮಕ್ಕಳ ಡ್ಯಾನ್ಸ್ ಎಲ್ಲ ಆಗ್ತಾ ಇತ್ತು. ಅದನ್ನು ನೋಡಿ ನನಗೆ ತುಂಬ ಖುಷಿ ಆಯಿತು. ಸೊ ಈ ಕಡೆ ನಮ್ಮ ಸಣ್ಣ ಹುಳಿಗಳು ರೆಡಿ ಆಗ್ತಾ ಇದ್ದಾವೆ, ನೋಡುವ ಬನ್ನಿ.
ಯಾನ್ ಬರೋಡ ನಿಕ್ಲೇನೆ ಪಾಡುನ ನಿಕ್ಲೆ ಪಾಡೋಣ ಬನ್ನ ನಿಕ್ಲೆ ಪಾಡೋಣ. ಹಲೋ ಗಾಯ್ಸ್, ಇತ್ತೆ ನಮ್ಮ ಪಿಲಿಕುಲು ರೆಡಿ ಆತು. ನಾನು ನಲಿಪೇರ ಮಂತ್ರ ಬಾಕಿ ಎಲ್ಲ ಕಿನಿ ಕಿನಿ ಕಿನಿ.
YouTube ಪಾಡ್ನವ.
ನೋವು ಬಿಲಿ ಕಪ್ಪು ಬಿಲಿಯಾ?
ಹೊಲ್ದು ಬಿಲಿ.
ಬೊಲ್ದು ಬಿಲಿಯಾ?
ಓಟೆ ಪುಲಿ.
ಓಟೆ ಪುಲಿಯಾ ಗಾಯ್ಸ್? ಓಟೆ ಪುಲಿಗೆ ದಾದಾ ಚಿತ್ತು ಪುಲಿಯಾ?
ನಿಂಬ ಪುಲಿ, ನಿಂಬ ಪುಲಿ, ಏನ್ ಚಿತ್ತು ಪುಲಿ, ಏನ್ ಚಿತ್ತು ಪುಲಿ.
ಚಿತ್ತು ಪುಲಿಯಾ? ಭಯಂಕರ ಮಾರೆ ಈ ಎಲ್ಲಿಯೋ ಏಜಿಟ್ಟು ನಿಕ್ಲೆ ಪಾಡು.
YouTube ಚಾನಲ್.
ಹಾ.
ಮೇರೆ ಅದ್ವಿಕ್ ಹೇ.
ಅವರ ಪ್ರಿಪರೇಷನ್ ಮಾತ್ರ ಬೆಂಕಿಯಾಗಿತ್ತು ಗೈಸ್. ಸೊ ನನಗೂ ತುಂಬ ಖುಷಿ ಆಯಿತು. ಅವರು ಫುಲ್ ಎನರ್ಜಿಕ್ ಆಗಿದ್ದರು. ಸೊ ಅವ್ರದ್ದು ಈಗ ಡ್ಯಾನ್ಸ್ ಇದೆ, ಹುಲಿ ವೇಷ, ಬನ್ನಿ ನೋಡು.
ಸ್ಟೇಜ್ ಪ್ರೋಗ್ರಾಮ್ ಮುಗೀತು. ಸೊ ನಾವೀಗ ಊಟದ ಕಡೆ ಶಿಫ್ಟ್ ಆದೆವು.
ಗಾಯ್ಸ್, ಯಾನಿಗ್ಲಿಗೆ ತೊಂಜಿ ತೋಜ್ಪೊಂದು ಲೇಯರ್ ಪಂಡ ಬಂಜೊಲೆ ಅರಿಸಿ, ಬಂಜೊಲೆ ಅರಿಸ ಪಂಡ ಉಂಡಿ ತೂಲೆ ಅರಿಸ.
ಏರ್ ಗೊತ್ತೇನ?
ಹಾಯ್ ಮಂತು.
ಏರ್ ಗೊತ್ತೇನ?
ಅಂದಾತ ಅಂದು ಬಂದ.
ಮನಸ್ಮನ್ ಪುಣ್ಯ ಅಪರೂಪ.
ಪಿಲಿಕುಲು ಇತ್ತೆ ವನಸ್ ಮಂತಂದಿಲ್ಲ.
ಹಾಯ್ ಗಾಯ್ಸ್, ಲೈಕ್ ಮಾಡಿ, ಫಾಲೋ ಮಾಡಿ. ಇದು ಗುಗ್ಗು ಮಾಡಿ, ನಮಗೊಂದು ಪ್ರೈಸ್ ಮಾಡುವಂಗೆ ಮಾಡಿ. ಕಡಬದಲ್ಲಿ ಬೇಡ, ಸುಳ್ಯದಲ್ಲಿ ಕೊಟ್ಟರು ನಾವು ಕಾಲು ಕುತ್ತ ಮಾಡಿ.
ನೋಡಿ, ನನ್ನನ್ನು ಬಿಟ್ಟೆಲ್ಲ ಊಟ ಮಾಡ್ತಾ ಇದ್ದಾರೆ ಫಸ್ಟಿಗೆ. ನಾನು ಈಗ ಜಾಯಿನ್ ಆದದಷ್ಟೇ, ಅವರು ಬೇಗನೆ ಬಂದು ಊಟ ಮಾಡಲಿಕ್ಕೆ ಕೂತಿದ್ದಾರೆ. ಅಮ್ಮ. ಅವರು ಹೊರಗಡೆ ಇದ್ದಾರೆ. ನೋಡಿ ಗೈಸ್, ಎಷ್ಟು ಎರಡನೇ ಸಲ ಊಟ ಮಾಡ್ತಾ ಇದ್ದಾರೆ.
ವಿಡಿಯೋ ಮಾತ್ರ.
ಮತ್ತೆ ನೋಡಿ, ಫುಲ್ ಅಲ್ಲೇ ಉಸ್ತುವಾರಿ ಎಲ್ಲ ಆದ್ಮೇಲೆ ಇಲ್ಲಿ ಈಗ ಊಟ ಮಾಡ್ತಿದ್ದಾರೆ ಪಾಪ ಲಾಸ್ಟ್. ಅಂದ್ ಅದನ್ನು ಪಲ್ಲೆ ವಿಡಿಯೋಗೋಸ್ಕರ ಮಾತಾಡ್ನತ್ತಿ. ಅರ್ಧ ಊಟ ಹೇಗೆ ಉಂಟು? ಆ? ಹೇಳಿ ಹೇಳಿ. ಹೌದಾ? ಸೊ ನಾವು ಎಲ್ಲರೂ ಫಂಕ್ಷನ್ ಹೋಗುವ ಉಂಟಲ್ಲ ಗೈಸ್, ಯಾರಾದರೂ ಚಪ್ಪಲ್ ಕದೀತಾರೆ. ಸೊ ಕಂಡೇರ ಬಲ್ಲಿಂದ ಟೆಕ್ನಾಲಜಿ.
ತುಳುನಾಟು ಮಾತ್ರ.
ಅದು ಆರ್ ನಾವು ಓಲ ದಿಕ್ಕಂದು. ಹಾಗೆ ನಮ್ಮ ಪ್ರೇಮನಾಥ್ ಅವರಿಗೆ ಉಂಡುಡ್ಸುದು ಹೇಗೆ ಅಂತ ಕಲಿಸಿಕೊಡ್ತಾ ಇದ್ರು.
ರೋಲ್ ರೋಲ್ ಬಿಡ್ಲ.
ಗಾಯ್ಸ್, ತುಲೆ ಗೈಸ್, ಈ ಕತ್ತಲೆ ಇಟ್ಲ ನೋಡಿ ನೋಡಿ. ಇಲ್ಲಿ ಕೂತ್ಕೊಂಡು ಅತ್ತಿಗೆ ಮತ್ತು ನನ್ನ ತಂಗಿ ಇಲ್ಲಿಂದ ನೋಡ್ತಾ ಇದ್ದಾರೆ ಭೂತನೇಮನ. ಅಷ್ಟು ಕ್ರೇಜಿ ನೋಡಿ ಅವರಿಗೆ ಒಂದು ಭೂತನೇಮ ಅಂತ. ಸೊ ನಾವು ಅಲ್ಲಿಗೆ ಹೋಗುವ. ಅಜ್ಜಿ ಮನೆ ಭೂತನೇಮ.
ಬಿಸಿ.
ನಮ್ಮ
ಬೇಲೆ ಮಂತೇರಿ. ನಮ್ಮನೆ ಕೊಂತೀರಿ.
ಅಂದ.
ಮೂರು ಜನ ಟೆಂಟೆಂಡೆ.
ಹಾ ಹಾ ಹಾ.
ಬೆಚ್ಚನ ಗೊತ್ತಾನ.
ಹಾ, ಇತ್ತೆ ನಮ್ಮನೆ ಸೇರು.
ಪುನೀತ ಬೈದಲೆ ತಂದು.
ಹಾ ಹಾ. ತುಕ ಗಾಯ್ಸ್, ಇತ್ತೆ ಎಂಜಿನ ಮಲ್ ಬೇರು ತೂಕ.
ಅಯ್ಯೋ ಜನ ಕೊಂಜಿ
ಚಾವಡು.
ಸಬ್ಬು ಸೆಫ್.
ಹಾ.
ಮೂಲು ಮೂಲು ಸಬ್ಬು ಸೆಫ್.
ಬೆಲ್ಲೊಲ್ಲೇರು ಒಟ್ಟಿಗೆ ಒಂಜಿ ಚಾಯ್ ಒಂಜಿ ರೆಡಿ ಆವಡಿಗೆ ಒಂಜಿ ರಪ್ಪ ಒಂಜಿ. ಹಾ? ಓಲ ಎಗ್ಲೆ ಒಂಜಿ ಚಾ ಬರ್ನಾಂಡು.
ಚಾದಿ ಕೊಡು ಒಂದು ಚಾತ ಕೊಡಿ.
ಆಯ್ತು ಮಲ್ಮನೆ ನಿಗ್ಲು ಚಾ ಮಲ್ಪೇರ ಗೊತ್ತುಂಡಾ? ಗೊತ್ತುಂಡದ?
ನಮ್ಮ ದೇವಗಿರಿ ಚಾತ.
ದೇವಗಿರಿ ನಮ್ಮ ಊರುಡು ಉಂದೆನ್ನೇ ಯೂಸ್ ಮಲ್ಪುನು. ಸರಿ ಉಂಡು. ಸೈಪ ಬರ್ರೆ. ಇನಿ ಚಾಯ್ ಆಪುನ ಇಜ್ಜ ತುಕ ಗೈಸ್. ಜೋಕ್ಲೆ ರೆಡಿ ಮಲ್ತೊಂದುಲ್ಲ. ಆತ ಬುಡೋರ್ಚಿ ಮಾರೆ. ಆಹಾ ಪತ್ತೆ ರುಕು ನಮ ಚಾದ ಬುಡಿ ಪಾಡೋಡು. ಎಲ್ಲಿ ಅಣ್ಣ ಅಂದವು ಅದ ಬಾರಿ ಎಲ್ಲಿ ಅಣ್ಣ. ಚಳಿ ಬಾರಿ ಜೋರುಂಡು ಗೈಸ್. ಅಂಚ ಚಾಯ್ ಒಂಜಿ ರೆಡಿ ಮಲ್ತೊಂದುಲ್ಲ. ನಮ್ಮ ಚಾಯ ರೆಡಿ ಅಂಡ್. ಸೊ ನಮ್ಮ ಇಂತ ಕೊನ ಒಂದುಲ್ಲ. ಸೊ ನಮ್ಮ ಜೋಕ್ಲೆ ಸೇರ್ದು ನಮ್ಮ ಮಲ್ತೀನಿ. ಸೊ ಎಂಜಾತನ ಗೊತ್ತಿಜ್ಜಿ, ಟೇಸ್ಟ್ ಓಡು. ಏಯ್ ದೇ ಮೆಲ್ಲ ಬೂರೋಡ್ಚಿ ಮಾರೆ ಅಂದೆ ಚಾಯ್ ಎತ್ತೋಡಡಿಗೆ ನಿಗ್ಲಿದ್ದು ಆಯ್ತಾ ಮಾರೆ. ನೀ ಮೊದಲು ಚಹಾ ಪರೋಡಗ್ಲಿ.
ನಲ್ಲ ಕಾರ್ಯಕ್ರಮ.
ಭೂಪೇತಿಯ ತುಂತುಡು ನಡ್ಪತ್ತುಡು ಮಾಯದ ನಡೆಟ್ಟು ಸ್ವಾಮಿ ಎಂದು ಪ್ರಾರ್ಥನೆ ಮಾಡ್ಪುನ ಪಡೆ ಒಂದು ಬತ್ನ ಸತ್ಯಾದಿಗಿನ ದೈವಾಗಿನ ಅಂಚಿನ ದೈವಾಗಿನ ತ ಬಲತ್ತ ಬಾಗರ್ದು ಬ್ರಹ್ಮದೈವ ಏನಿಗೆ ಬರ್ತದೆ ಗೊಂಜಿ ಮಣ್ಣಿಗೆ ಬಗ್ನಿ ಮದಿಪರಾಸಾಧ್ಯ ಆ ಆ ಪವಿತ್ರವಾಯಿನ ಮನಡು ಆ ಪ್ರಕಾರ ಗೊಂಜಿ ಮಣ್ಣಿಗೆ ಒರುವಾರಟು ಹೊಸಗೆ ಇರುವಾರಟು ಅಗ್ನಿನ ವರ್ತನೆ ಮಲ್ತೊಂದು ಮುತ್ತಾರಟು ಅಡ್ಡೋಗುವನಿ ನೀಟೋಗು ಮುಡಿ ರಿಂಡಾದ ಮಿತ್ತು ರಿಂಡ ಏರ ಒಂದು ಬತ್ನ ಈ ವೇಳೆಯಾಗಲಿ ಅಂಗನಾಡಿಡು ಕೊಂಗದೇಶಡು ಪೆರಿಯ ಬಡಕೆ ಗಂಗೆಡು ಗಂಗೆ ಮದಿಮಾಲು ಗೌರಿ ಮದಿ ಜಂಪರ ಮನ್ಮ ಭಾರಿ ಬಿನ್ನಡಾಲೆ ಒಂಜಿ ಗ್ರಾಮಡು ನೂಲುಪ್ಪಾಲು ನೂದಾಲು ಗ್ರಾಮಡು ಗುತ್ತು ಗ್ರಾಮಡು ಜನನ ದಕ್ಕಲು ಗ್ರಾಮಡು ಗೌಡಾದಿಗೆ ದಕ್ಕಲು ಆನಾ ತರೆರ್ದು ಒನ್ನಾಸರಿ ಮುಟ್ಟಲ ಸ್ವಾಮಿ ಪಂಡದಿ ಭಿನ್ನಮಲ್ಪ ಎಂಕಲ್ನ ಬಿನ್ನಡಾಲೆ ಆಕಾಶ.